ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಏನಂತಂದರೆ, ಇದು ಇವತ್ತು ತಾನೇ ತೊಗೊಂಡು ಬಂದಿರೋಂಥ ಒಂದು ಜಿಗ್ಜಾಗ್ ಮಿಷನ್. ಹಾಗಾಗಿ ಅದನ್ನು ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದಕ್ಕೆ ಈ ಟೇಬಲಿಗೆ ನಾನು ರಾಲ್ಸನ್ ಮಿಷನ್ ಕುಂದಿರ್ಸ್ಕೊಂಡಿದ್ದೆ. ಸೊ ಇವಾಗ ನಾನು ಒಂದು ರಾಲ್ಸನ್ ಮಿಷನಿಗೆ ಮತ್ತು ಬೇರೆ ಮೋಟರ್ ಹಾಕ್ಸ್ಕೊಂಡಿದ್ದೀನಿ. ಸರ್ವ ಮೋಟಾರು ಮತ್ತು ಸ್ಟ್ಯಾಂಡು ಸಪ್ರೇಟಾಗಿ ಹಾಕ್ಸ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಜಿಗ್ಜಾಗ್ ಮಿಷಿನ್ನು ಹಳೇದಿತ್ತು, ಅದನ್ನು ಕೊಟ್ಬಿಟ್ಟು ಹೊಸ ಮಿಷಿನ್ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ನಾನು ಫಸ್ಟ್ ಮಾಡಿದ್ದು ನೋಡಿ, ಜಿಗ್ಜಾಗ್ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ ಎಂಬ್ರಾಯ್ಡ್ರಿ ಡಿಸೈನ್ದು. ಯಾಕೆ ಅಂತಂದರೆ ನಾನು ಇಷ್ಟು ದಿನ ಹಾಕೋಕ್ಕಾಗಿಲ್ಲ. ಇನ್ಮೇಲೆ ಯಾಕೆಂದರೆ ಇದು ಮಿಷಿನ್ ಮೋಟರ್ ಪ್ರಾಬ್ಲಮಿಂದ ನಾನು ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇನ್ಮೇಲಿಂದ ಡೈಲಿ ಡೈಲಿ ಒಂದೊಂದು ವೀಡಿಯೋ ಹಾಕೋದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅದನ್ನು ಕೂಡ ಸರ್ವ ಮೋಟಾರು ಮತ್ತು ಸ್ಟ್ಯಾಂಡು ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ನೋಡಿ, ನಾನು ಮಿಷನ್ ಬಂದುಬಿಟ್ಟು ಜಿಗ್ಜಾಗ್ ಮಿಷಿನ್ ಇದನ್ನು ತೊಗೊಂಡು ಬಂದಿರೋದು, ರೂಬಿ ಅಂತ. ಇದು ಚೆನ್ನಾಗಿತ್ತು. ನಾನು ಇನ್ನೊಂದು ಥರ ತೋರಿಸಿದ್ರೆ ನನಗೆ ಈ ಥರ ಮಿಷನ್ ತುಂಬ ತೊಗೋಬೇಕಂತ ಅಂದ್ಕೊಂಡಿದ್ದೆ. ಹಾಗಾಗಿ ಈ ಥರ ಚೌಕ್ ಇರೋದು ತೊಗೊಂಡು ಬಂದಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕಂಪ್ನಿ ಕೂಡ ಹೇಗೆ ಬರುತ್ತೆ ಅಂತ ಯಾರಾದರೂ ಗೊತ್ತಿರೋರಿದ್ದರೆ, ವಿಡಿಯೋ ನೋಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಮೊದಲೆಲ್ಲ ನಾನು ಜಿಗ್ಜಾಗ್ ಮಾಡ್ಬೇಕಂದ್ರೇ ಬೇಜಾರಾಗೋದು, ಆದರೆ ತುಂಬಾ ಖುಷಿ ಆಯಿತು ಇವತ್ತು. ಯಾಕೆಂದರೆ 10 ನಿಮಿಷದಲ್ಲಿ ನಾನು 3 ಸೀರೆ, 4 ಸೀರೆ ಜಿಗ್ಜಾಗು ಫಾಲ್ ಮಾಡಿದೆ. ಅದು ತುಂಬಾ ಖುಷಿ ಆಯಿತು. ಯಾಕೆಂದರೆ ಈ ಮಿಷನ್ನಿಂದ ಅಲ್ವಾ, ಹಾಗಾಗಿ ಹಳೆ ಮಿಷಿನ್ ಆದರೂ ಪರವಾಗಿಲ್ಲ, ನಾನು ಸೆಕೆಂಡ್ ಹ್ಯಾಂಡ್ಲು ತೊಗೊಂಡು ಬಂದಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅದು ಕೂಡ. ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗಲಿಲ್ಲ, ಬಟ್ಟೆನೇ ಮೂವ್ ಆಗ್ತಾ ಇರಲಿಲ್ಲ. ಹಾಗಾಗಿ ಬೇಜಾರಾಗೋದ್ರಿಂದ ನಾನು ಅದಕ್ಕೆ ಕೊಟ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಮಿಷನ್ ಕೂಡ. ನಾನು ಹಳೆ ಸ್ಟ್ಯಾಂಡಿಗೆ ಈಗ ಇದಕ್ಕೆ ಈ ಹೊಸ ಜಿಗ್ಜಾಗ್ ಮಿಷನ್ ಕೂರಿಸ್ಕೊಂಡಿದ್ದೀನಿ. ಹಾಗೆ ರಾಲ್ಸನ್ ಮಿಷನ್ನು ಮತ್ತು ಸರ್ವ ಮೋಟಾರ್ ಬಗ್ಗೆಯೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಈಗ ಇಷ್ಟ ಆಯಿತು ಏನು ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕದಾಗಿ ಒಂದು ಕಿಚನ್ ಟೂರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದೆರಡು ಶೆಲ್ಫ್ ಬಂದಿದೆ. ಸೊ ನೋಡಿ ಈ ರೀತಿ ಇಲ್ಲಿ ಒಂದು ತಟ್ಟೆ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ, ಈ ಕಡೆ ಒಂದೆರಡು ಬಾಕ್ಸ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ ಇಲ್ಲಿ ಗ್ಲಾಸು ಇನ್ನೂ ಪಾತ್ರೆ ತೊಳೆದಿರೋ ಹಾಗೆ ಇದೆ. ಸೊ ನಾನು ಹೇಗಿದೆ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ನಾನು ಕಿಚನ್ ಆರ್ಗನೈಸನ್ ಅಂತ ಏನು ಮಾಡಿಲ್ಲ. ಹಾಗೆ ಇಲ್ಲೊಂದು ಸ್ಟ್ಯಾಂಡ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಹಾಗೆ ಇಲ್ಲಿ ಸಿಂಕ್ ಇದೆ. ಅದಾದಮೇಲೆ ಇಲ್ಲಿ ಪಾತ್ರೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಹಾಗೆ ಒಂದು ವಿಡಿಯೋ ಮಾಡಿಬಿಡೋಣ ಅಂದ್ಕೊಂಡು ಇಲ್ಲಿ ಒಂದು ವಿಂಡೋ ಬಂದಿದೆ. ಅದಾದಮೇಲೆ ಈ ಕಡೆ ಚಿಕ್ಕ ಚಿಕ್ಕ ದಬ್ಬ ಅದೆಲ್ಲ, ಯಾಕೆಂದರೆ ಇದು ನಾನು ದಬ್ಬ ಎಲ್ಲ ಖಾಲಿ ಇದೆ. ಯಾಕೆಂದರೆ ವಿಡಿಯೋ ಮನೆ ಕ್ಲೀನ್ ಮಾಡಿದ್ವಲ್ವ, ಅದಕ್ಕೆ ಎಲ್ಲದನ್ನು ಪೇಂಟ್ ಮಾಡಿಸಿದ್ದೀವಿ. ಈ ಕಡೆ ಸ್ಟೀಲ್ ದಬ್ಬ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ದಬ್ಬೆ ಮತ್ತು ಮೇಲ್ಗಡೆ ನೋಡಿ ಈ ರೀತಿ ಬಾಕ್ಸ್, ಹಾಗೆ ಈ ಕಡೆ ಒಂದಿಷ್ಟು ಪಾತ್ರೆಗಳು, ಅಲ್ಲಿ ಅದರಲ್ಲಿ ಪಾತ್ರೆಗಳಿದೆ. ನಾನು ಮನೆಗೆ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಅದು ಇಲ್ಲಿ ನೋಡಿ, ಇಲ್ಲಿ ಒಗ್ಸಟ್ಟಿತ್ತು, ನಾನು ಕಿತ್ಸಿದ್ದೀನಿ. ಯಾಕೆಂದರೆ ನನಗೆ ಯೂಸ್ ಇರಲಿಲ್ಲ ಅನ್ನೋ ಅದೊಂದಿಷ್ಟು ಹಾಗೇ ಇದೆ, ಅದನ್ನು ಸ್ವಲ್ಪ ಮಾಡಿಸ್ಬೇಕು, ಸದ್ಯಕ್ಕೆ ಆಗಲ್ಲ ಅಂದ್ಕೊಂಡು. ಹಾಗೆ ಇಲ್ಲಿ ಒಂದು ಗ್ಯಾಸ್ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಗ್ಯಾಸ್, ಅಲ್ಲೊಂದಿಷ್ಟು ಚೌಟು ಮತ್ತು ಎಣ್ಣೆ, ಇದರಲ್ಲಿ ಸಕ್ಕರೆ ಇದು ಇರುತ್ತೆ, ಇದರಲ್ಲಿ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಈ ಕಡೆ ಎಣ್ಣೆ, ಇದು ಎಲ್ಲದನ್ನು ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಉಪ್ಪಿನ ಜಾಡಿ ಇಟ್ಟಿದ್ದೀನಿ. ಇಷ್ಟು ಇದು ಕಿಚನು. ಅದಾದಮೇಲೆ ಫ್ರಿಜ್, ಈ ಕಡೆ ಫ್ರಿಜ್ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಾರ್ನರ್ ಸ್ಟ್ಯಾಂಡ್ ಇತ್ತು, ಅದು ಹಾಗೆ ಬಿಟ್ಟಿದ್ದೀನಿ. ಅದು ಸ್ಟ್ಯಾಂಡ್ ಇತ್ತು, ಹಾಗಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಲಿ ವಾಟರ್ ಬಾಟಲ್, ಈ ಕಡೆ ಫ್ರಿಜ್ ಇಟ್ಟಿದ್ದೀನಿ. ಹಾಗೆ ಇದು ಇಲ್ಲಿ ಸಿಲಿಂಡರ್, ಎರಡು ಸಿಲಿಂಡರು. ಇಲ್ಲಿ ಸ್ವಲ್ಪ ಜಾಗ ಇದೆ ಅಂತ ಅಂದ್ಕೊಂಡು ಅಲ್ಲಿ ಅಕ್ಕಿ ಮತ್ತು ಒಣಮೆಣಸಿನ್ಕಾಯಿ ಎಲ್ಲದನ್ನು ಆ ಕಡೆಗೆ ಇಟ್ಕೊಂಡಿದ್ದೀನಿ. ಅಲ್ಲಿ ತರಕಾರಿ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಖಾಲಿ ಇದೆ, ಇದು ಹಿಟ್ಟು ಮತ್ತು ಅಕ್ಕಿ ಎಲ್ಲ ತುಂಬಿಡ್ತೀನಿ. ದಬ್ಬ ಎಲ್ಲ ತೊಳೆದಿಟ್ಟಿರೋದ್ರಿಂದ ಖಾಲಿ ಬಿಟ್ಟಿದ್ದೀನಿ. ಹಾಗೆ ಇದರಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ, ಜೋಳದ ಹಿಟ್ಟು. ಅದಾದರೆ ಇದು ಮತ್ತು ಇದು ಗೋಧಿ ನುಚ್ಚು ಮತ್ತು ಅದರಲ್ಲಿ ಸೊಸೈಟಿ ಅಕ್ಕಿ ಇಟ್ಕೊಂಡಿದ್ದೀನಿ, ರೇಷನ್ ಅಕ್ಕಿ. ಸೊ ಇದಿಷ್ಟು ನನ್ನ ಕಿಚನ್ ಟೂರು. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಕಿಚನಲ್ಲೇ ದೇವ್ರ ಮನೆ ಇದೆ, ಅದು ದೇವ್ರ ಮನೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದು ನಮ್ಮ ಕಿಚನ್ನು.